ಬಹುಶಃ ನಾವು ತಲೆ ಎತ್ತಿ ಪ್ರತಿಭಟನೆ ಮಾಡ್ತಕ್ಕಂಥ ಘಟನೆ ಇದಲ್ಲ. ತಲೆ ತಗ್ಗಿಸಿ ಪ್ರತಿಭಟನೆ ಮತ್ತು ನಮ್ಮ ಬೇಡಿಕೆನ ಈಡೇರಿಸ್ತಕ್ಕಂಥ ಒಂದು ದೊಡ್ಡ ಅಥವಾ ಒಂದು ಹೀನ ಕೃತ್ಯ ಇವತ್ತು ನಮ್ಮ ಮೂಗಿನ ಕೆಳಗಡೆನೆ ನಮ್ಮ ಜಿಲ್ಲೆ ಜಿಲ್ಲೆಯ ಎಲ್ಲ ಹೆಣ್ಮಕ್ಳನ್ನ ಅಥವಾ ರೈತರುಗಳನ್ನ ಅಥವಾ ಬಡವ್ರನ್ನ ಬದುಕನ್ನ ಹಸನು ಮಾಡಬೇಕಾದಂತ ಒಬ್ಬ ಸಂಸದ ಅಥವಾ ಎಲ್ಲರ ಮಾನ ಮರ್ಯಾದೆಯನ್ನ ಜೋಪಾನ ಮಾಡ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಸಂಸದ, ನಾನು ಮಾಜಿ ಪ್ರಧಾನಿಯ ಮೊಮ್ಮಗ ಅಂತಕ್ಕಂಥ ಹೇಳ್ಕೊಳ್ತಕ್ಕಂಥ ಒಬ್ಬ ಸಂಸದ ಇವತ್ತು ಇಡೀ ದೇಶದಲ್ಲಿ ಹಾಸನ ಅಂದ್ರೆ ಇವತ್ತು ತಲೆ ತಗ್ಗಿಸಿ ನಾವು ನಿಂತ್ಕೋಬೇಕು, ಆ ತರದ ಒಂದು ಹೀನ ಕೃತ್ಯನ ಇವತ್ತು ಎಸಗಿದ್ದಾರೆ.
ಅಣ್ಣ ಎಲ್ಲರೂ.
ಬಹುಶಃ ಘಟನಾ ಇವತ್ತು ಇಲ್ಲಿ ವಿವರಿಸ್ತಾ ಹೋದ್ರೆ ನಮಗೂ ಕೂಡ ಅದು ಸಂಸ್ಕೃತಿ ಇಲ್ಲ ಅಂತಕ್ಕಂಥದ್ದೇ ಇವತ್ತು ಭಾವಿಸ್ಬೇಕಾಗುತ್ತೆ. ನೋಡಿ, ಎಷ್ಟು ದೊಡ್ಡ ಕೃತ್ಯ ಇಲ್ಲಿ ನಡೆದಿದೆಯಪ್ಪ ಅಂದ್ರೆ, ಬಲೋ ಭಾರತ್ ಮಾತಾ ಕಿ ಜೈ ಅಂತೀವಿ ನಾವು. ಭಾರತ್ ಮಾತೆನ ಗೌರವಿಸ್ತಕ್ಕಂಥದ್ದು, ಭಾರತ್ ಮಾತೆಗೆ ಜೈ ಅಂತಕ್ಕಂಥದ್ದು. ನೋಡಿ, ಭಾರತ್ ಮಾತೆ ಅಂತಕ್ಕಂಥದ್ದು ಕಲ್ಪನೆ, ಅದು ನಮ್ಗೆ ಕಣ್ಣಿಗೆ ಕಾಣತಕ್ಕಂಥದ್ದು. ನಿಜವಾದ ಭಾರತ್ ಮಾತೆ ಯಾರಪ್ಪ ಅಂದ್ರೆ ಇಲ್ಲಿ ನಮ್ಮ ಹೆಣ್ಣು ಮಕ್ಳಿದಾರಲ್ಲ, ಅವರು ನಿಜವಾದ ಭಾರತ್ ಮಾತೆಯವರು. ಸತ್ತೋಗಿರೋದು ಎಷ್ಟು ಗೊತ್ತಾ? ಬರೀ ಎರಡ್ ಸಾವಿರದ ಒಂಬೈನೂರು ಹೆಣ್ಮಕ್ಳಲ್ಲ, ನಿಮ್ಗೆ ಗೊತ್ತಿರ್ಲಿ, ಒಬ್ಬೊಬ್ಬ ಹೆಣ್ಮಕ್ಳಿಗೆ ಒಬ್ಬ ಯಜಮಾನ, ಅವ್ರ ಅತ್ತೆ ಮಾವ ಇಬ್ರು ಹೆಣ್ಮಕ್ಳು, ಮಕ್ಳು ಅಂದ್ರು ಕೂಡ ಐದು ಜನ ಅವ್ರ ಮನೇಲಿ, ಮತ್ತೆ ಅವ್ರ ಅಪ್ಪ ಅಮ್ಮ, ಅವ್ರ ಅಣ್ಣ ತಮ್ಮಂದ್ರು ಅಲ್ಲ ಐದು ಜನ, ಕನಿಷ್ಠ ಹತ್ತು ಜನ ಡಿಪೆಂಡ್ಸ್ ಇಟ್ಕೊಂಡ್ರು ಕೂಡ ಮೂರ್ ಸಾವಿರ ಇಂಟು ಹತ್ತು ಅಂದ್ರು ಕೂಡ ಮೂವತ್ತು ಸಾವಿರ ಜನಗಳ ಬದುಕಿನ ಮೇಲೆ ಈ ಕೃತಿಯನ್ನ ಎಸಗಿದ್ದಾನೆ. ಜೀವಂತವಾಗಿ ಸಾಯಿಸಾಕಿದ್ದಾರೆ. ಮೂವತ್ತು ಸಾವಿರ ಜನಗಳನ್ನ ಜೀವಂತವಾಗಿ ಸಾಯಿಸಾಕಿದ್ದಾರೆ. ಇಷ್ಟು ದೊಡ್ಡ ಪ್ರಕರಣದಲ್ಲಿ ನಡೆದ್ರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಎಲೆಕ್ಷನ್ ಮಾಡೋವರೆಗೂ ಮಾಡ್ಕೊಬಿಟ್ಟು ಅವಕಾಶ ಮಾಡಿಕೊಟ್ರು. ಎಲೆಕ್ಷನ್ ಹೋದ್ಮೇಲೆ ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಯಾವ್ದೋ ಒಂದು ಸಿಲ್ಲಿ ಸೆಕ್ಷನ್ ಹಾಕಿ ಬಿಲೋ ಸಿಕ್ಸ್ ಇಯರ್ಸ್ ವಕೀಲರುಗಳು ಮಾತಾಡ್ತಾ ಇದ್ದಾರೆ. ಇಂಥ ಬಿಲೋ ಸಿಕ್ಸ್ ಇಯರ್ಸ್ ಹಾಕಿ ಆರೋಪಿ ಪರವಾಗಿ ಇವತ್ತು ನೀವು ವಹಿಸ್ಕೊಳ್ಳೋದ್ರ ಮೂಲಕ ಇವತ್ತು ನೀವು ಜನರ ಕಣ್ಣೆರ್ಸೋ ತಂತ್ರ ಮಾಡ್ತಿದ್ರ. ದಯಮಾಡಿ ಇವತ್ತಿಲ್ಲಿ ಯಾರೋ ಒಬ್ರು ಹೆಣ್ಮಕ್ಳು ಮೇಲೆ ಕೃತ್ಯ ಆಗಿದೆ. ಆ ಕೃತ್ಯ ನಮ್ಮನೆ ಬರೋದ್ಕಿಂತ ಮುಂಚೆ ನಮ್ಮ ತಂದೆ ತಾಯಿ ಅಕ್ಕ ತಮ್ಮ ತಂಗಿ ನಾತೆ ಅತ್ತಿಗೆ ಅಲ್ಲಿಗೆ ಬರೋದ್ಕಿಂತ ಮುಂಚೆ ಈ ಕೃತ್ಯ ಎಸಗಿರ್ತಕ್ಕಂಥ ಕಿಡಿಗೇಡಿನ ಹೊಸ್ಕಾಕ್ಬೇಕಾಗಿದೆ. ಎಲ್ಲ ಅಧಿಕಾರ ನಿಮ್ಮ ಹತ್ರನೇ ಇದೆ. ನಿಜವಾಗ್ಲೂ ನೀವು ಭಾರತಮ್ಮೆಗೆ ಗೌರವ ಕೊಡ್ತೀರಿ, ಹೆಣ್ಮಕ್ಳಿಗೆ ಗೌರವ ಕೊಡ್ತೀರಿ ಅನ್ನೋದಾದ್ರೆ ಇಷ್ಟೊತ್ತಿಗೆ ಜೈಲಲ್ಲಿರ್ಬೇಕಾಯ್ತು. ದೇಶದಲ್ಲಿ ಯಾವ ಅತ್ಯಂತ ದೊಡ್ಡ ಶಿಕ್ಷೆ ಯಾವ್ದಪ್ಪ ಐತೆ ಅದು ಅದು ನಿಮ್ಗೆ ಅದು ಗೊತ್ತಿಲ್ಲ ನೋಡ್ರಿ. ಈಗ ಅತ್ಯಂತ ದೊಡ್ಡ ಶಿಕ್ಷೆ ಇದೊಂದಿದೆ, ನಾವು ಮುಚ್ಚಿಟ್ಟಿದೀವಿ ಅಂತ ಇವತ್ತು ನೂರ ನಲವತ್ತು ಕೋಟಿ ಜನಗಳಿಗೆ ತೋರಿಸ್ಬೇಕು. ಈ ಕೃತ್ಯ ಎಸಗಿರ್ತಂತವ್ರಿಗೆ ಶಿಕ್ಷೆ ಕೊಡೋದ್ರ ಮೂಲಕ ಇದು ದೊಡ್ಡ ಶಿಕ್ಷೆ. ಈ ತರದ ಪ್ರಕರಣ ಯಾರಾದ್ರೂ ಮಾಡಿದ್ರೆ ನಿಮ್ಗೆ ಉಳಿಗಲಿಲ್ಲ ಅಂತ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಬೇಕಾಗಿದೆ. ದಯಮಾಡಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಎಸ್ ಐ ಟಿ ಅವರು ನಿಮ್ಮ ಮೂಗಿನ ಕೆಳಗಡೆ ಕೆಲಸ ಮಾಡುತ್ತೆ. ನನಗೆ ಗೊತ್ತಿದೆ, ಸಣ್ಣ ಪುಟ್ಟ ಆಡಳಿತ ಮಾಡಿ ಎಲ್ಲೆಲ್ಲಿ ಏನೇನು ಕೆಲಸ ಆಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ನಿಜವಾಗ್ಲೂ ಈ ಹೆಣ್ಮಕ್ಳಿಗೆ ನೈಜವಾಗಿ ಅವ್ರಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ಇದ್ರೆ, ಅಥವಾ ನಾವು ಹಾಸನ ಜಿಲ್ಲೆಯವರು ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು, ಹೊರಗಡೆಗೆ ಹೋಗ್ಬೇಕು ಅನ್ಕೊಂಡಿದ್ರೆ, ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಹೇಳಿದಂಗೆ ಈ ಪ್ರಕರಣ ಸಿ ಬಿ ಐ ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಒತ್ತಾಯ ಮಾಡ್ಬೇಕಾಗುತ್ತೆ. ಏನಿವತ್ತು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿದ್ದಾರೆ, ಇವರ ಒಂದು ನೇತೃತ್ವದಲ್ಲಿ ತನಿಖೆ ಮಾಡಿ ಈ ಒಂದು ಕೃತ್ಯ ಎಸಗಿರ್ತಕ್ಕಂಥವ್ರ ಮೇಲೆ ನೀವು ಕ್ರಮ ತಗೋಬೇಕು. ಇವರು ಈ ಪರ್ಮನೆಂಟ್ ಆಗಿ ಈ ಈ ಒಂದು ವಿಷ ಜಂತುನ ಕಿತ್ತು ಹಾಕ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಾ, ಮೊನ್ನೆ ಕುಮಾರಣ್ಣವರು ನಾನು ಒಂದು ಬೈಟ್ ನೋಡಿದೆ, ಟಿವಿಲಿ ಮಾತಾಡ್ತಾ ಇರೋದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ನಿಮ್ಮ ಪಕ್ಷಕ್ಕೆ ದುಡ್ದಂತ ಮೂರ್ ಸಾವಿರ ಹೆಣ್ಮಕ್ಳ ಭವಿಷ್ಯನ ಇವತ್ತು ಹಾಳು ಮಾಡಾಕಿದ್ರೆ ಯಾರು ಕೈ ಹಿಡ್ಕೊಂಡು ಇದು ರೇವಣ್ಣನ ಮಗಲ್ಲ ಕುಮಾರಸ್ವಾಮಿ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಿರಲ್ಲ, ನಿಮ್ಮ ಮೊಮ್ಮಗ.